ಗ್ಯಾಸನ್ನು ಹಚ್ಚದೆ ಕೇವಲ ಎರಡು ವಸ್ತುಗಳಿಂದ ಐಸ್ ಕ್ರೀಮ್ ಮಾಡಬಹುದು. Hello friends, welcome to Sheetal's Dreams Kitchen. ನಾನು ಶೀತಲ್. ಇವತ್ತಿನ ವಿಡಿಯೋದಲ್ಲಿ ಕಲ್ಲಂಗಡಿಯನ್ನು ಐಸ್ ಕ್ರೀಮ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಾಗಿ ಕಲ್ಲಂಗಡಿಯನ್ನು ಸಿಪ್ಪೆಯನ್ನು ಸಪ್ರೇಟ್ ಮಾಡಿಕೊಂಡು ಕಲ್ಲಂಗಡಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಅದರ ಬೀಜವನ್ನು ತಕ್ಕೊಂಡು ಇಟ್ಕೊಳ್ಬೇಕು. ಸೊ ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಮಿಕ್ಸರ್ ಮಾಡ್ಕೊಳ್ಬೇಕು. ಇದಕ್ಕೆ ಎರಡು ಟೀ ಸ್ಪೂನ್ ಸಕ್ಕರೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸಕ್ಕರೆ ಬೇಕು ಅದು ನೋಡಿ ಹಾಕ್ಕೊಳ್ಳಿ. ಈಗ ಮಿಕ್ಸರ್ ಆಗಿದೆ. ಈಗ ಇದನ್ನು ಒಂದು ಜಾಲರಿಲಿ ಹಾಕ್ಕೊಂಡು ಇದನ್ನು ಸಾಣಿಸ್ಕೊಳ್ಬೇಕು. ಈ ಥರ ಸಾಣಿಸ್ಕೊಳ್ಳೋದ್ರಿಂದ ಸ ಅದರಲ್ಲಿದ್ದಂಥ ಬೀಜ ಸಪ್ರೇಟ್ ಆಗುತ್ತೆ. ಈಗ ಇದನ್ನು ಐಸ್ ಕ್ರೀಮ್ ಮೋಲ್ಡಿಗೆ ಹಾಕ್ಕೊಳ್ಳೋಣ. ನಿಮ್ಮ ಹತ್ರ ಐಸ್ ಕ್ರೀಮ್ ಮೋಲ್ಡ್ ಇಲ್ಲ ಅಂದರೆ ನೀವು ಮನೆಯಲ್ಲಿ ಇದ್ದಂಥ ಸಣ್ಣ ಸ್ಟೀಲಿನ ಗ್ಲಾಸಲ್ಲಿ ಕೂಡ ಅದನ್ನು ಹಾಕ್ಕೊಂಡು ಐಸ್ ಕ್ರೀಮ್ ಮಾಡ್ಕೊಳ್ಬಹುದು. ಸೊ ಈ ಥರ ವುಡನ್ ಸ್ಪೂನ್ ಇದ್ದರೆ ಅದರ ಮಧ್ಯೆ ಹಾಕ್ಕೊಳ್ಬೋದು. ಇದರಿಂದ ನಿಮ್ಮ ಹತ್ರ ವುಡನ್ ಸ್ಪೂನ್ ಇಲ್ಲ ಅಂದರೂ ಕೂಡ ನೀವು ಮನೇಲಿ ಇದ್ದಂಥ ಟೀ ಸ್ಪೂನನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಈಗ ಐಸ್ ಕ್ರೀಮ್ ಮೋಲ್ಡಲ್ಲಿ ಇದನ್ನು ಮಿಕ್ಸರ್ ಮಾಡಿದ ಕಲ್ಲಂಗಡಿಯ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದು ಕ್ಯಾಪನ್ನು ಮುಚ್ಚಬೇಕು. ಈಗ ಸ್ಟೀಲಿನ ಗ್ಲಾಸಿಗೆ ಐಸ್ ಕ್ರೀಮ್ ಮಾಡಲಿಕ್ಕೆ ಜ್ಯೂಸನ್ನು, ಕಲ್ಲಂಗಡಿನ ಜ್ಯೂಸನ್ನು ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಫಾಯಿಲ್ ಪೇಪರನ್ನು ಹಾಕಿ ಗಾಳಿ ಆಡಲಾರ್ದಂಗೆ ಇದನ್ನು ಮುಚ್ಕೊಳ್ಬೇಕು. ಆಮೇಲೆ ಇದಕ್ಕೆ ಮಧ್ಯೆ ಒಂದು ಸಣ್ಣ ಹೋಲ್ ಮಾಡ್ಕೊಳ್ಬೇಕು. ಹೋಲ್ ಮಾಡಿ ವುಡನ್ ಸ್ಪೂನನ್ನು ಒಳಗೆ ಹಾಕಬೇಕು. ಅದೇ ಥರ ಇನ್ನೊಂದು ಗ್ಲಾಸಿಗೆ ಕೂಡ ಫಾಯಿಲನ್ನು ಹಾಕಿ ಸಣ್ಣ ಹೋಲ್ ಮಾಡಿಕೊಂಡು ಸ್ಪೂನನ್ನು ಇಡಬೇಕು. ಈಸಿಯಾಗಿ ಮನೆಯಲ್ಲಿ ಕಲ್ಲಂಗಡಿ ಇತ್ತಂದರೆ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಯಾವುದೇ ಒಂದು ಕೆಮಿಕಲ್ ಹಾಕಲಾರದೆ ಹೆಲ್ದಿಯಾದ ಒಂದು ಐಸ್ ಕ್ರೀಮ್ ಮನೆಯಲ್ಲಿ ರೆಡಿಯಾಗುತ್ತೆ. ಆರಿಂದ ಎಂಟು ತಾಸು ಇದನ್ನು ಡೀಪ್ ಫ್ರಿಜ್ನಲ್ಲಿ ಇಡಬೇಕು. ಎಂಟು ತಾಸು ಆದಮೇಲೆ ಐಸ್ ಕ್ರೀಮ್ ಮೋಲ್ಡನ್ನು ನೀರಿನ ಒಂದು ಬೌಲಲ್ಲಿ ಇಡಬೇಕು. ಅದೇ ಥರ ಸ್ಟೀಲ್ನ ಗ್ಲಾಸನ್ನು ಕೂಡ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಕೂಡ ಇಡಬೇಕು. ಈ ಥರ ಇಡೋದ್ರಿಂದ ಐಸ್ ಕ್ರೀಮ್ ಬೇಗ ಹೊರಗೆ ಬರುತ್ತೆ. ಒಂದು ಸೆಕೆಂಡ್ ಈ ಒಂದು ಮೋಲ್ಡನ್ನು ಇಟ್ಟು ಹೊರಗೆ ತೆಗಿಬೇಕು. ತೆಗೆದು ಕೈಯಿಂದ ಸೊಕಾಸಾಗಿ ರಬ್ ಮಾಡಬೇಕು. ಸೊ ರಬ್ ಮಾಡೋದ್ರಿಂದ ಈಸಿಯಾಗಿ ಹೊರಗೆ ಬರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಕಲ್ಲಂಗಡಿ ಹಣ್ಣು ಇತ್ತಂದರೆ ವಾಟರ್ಮೆಲನ್ ಐಸ್ ಕ್ರೀಮ್ ಮಾಡ್ಬೋದು. ಯಾವುದೇ ಒಂದು ಕೆಮಿಕಲ್ ಕಲರ್ ಹಾಕಲಾರ್ದೆ ಹೆಲ್ದಿಯಾದ ಒಂದು ಐಸ್ ಕ್ರೀಮ್ ರೆಡಿ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.